ಚರ್ಚೆ ಆಗ್ತಿರುವಂತ ಒಂದು ವಿಚಾರ ಏನಿದೆ ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಹಕ್ಕನ್ನ ನಾವು, ನಮಗೆ ಸಿಕ್ಕಿರುವ ಜಯವನ್ನ, ಸಣ್ಣ ಜಯ ಬಿಜೆಪಿಗರು ಅದನ್ನು ಅಪಹಾಸ್ಯ ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಏನಂತ, ಏನು ಆಗಿಲ್ಲ ರೀ, ಪ್ರಕರಣ ಅಲ್ಲೇ ಇದೆ, ಪ್ರಕರಣ ಅಲ್ಲೇ ಇದೆ, ಚಾರ್ಜ್ ಶೀಟ್ ಮಾತ್ರ ಸುಪ್ರೀಂ ಕೋರ್ಟ್ ಅಥವಾ ತನಿಖಾ ಸಂಸ್ಥೆಯ ಚಾರ್ಜ್ ಶೀಟ್ ಕೊಟ್ಟಿದ್ದನ್ನ ಮಾತ್ರ ಬೇಡ ಅಂತೇಳಿ ತಳ್ಳಿರೋದಷ್ಟೇ, ಇದ್ರೊಳಗೆ ಏನಿದೆ ಜಯ ಅಂತ ಖುಷಿ ಪಡುವಂತದ್ದು ಏನಿದೆ ಅಂತ ಕೇಳ್ತಾ ಇದ್ದಾರೆ. PMLA, Prevention of Money Laundering Act, ಇದು ಬ್ರಹ್ಮಾಸ್ತ್ರ, ಇದು ಶೂಲ. ಇದನ್ನ ನಾವು ಹೇಗೆ ನೋಡ್ಬೋದು? ಒಬ್ಬ ಯಾವುದೇ ಅಧಿಕಾರದಲ್ಲಿರುವ ವ್ಯಕ್ತಿ, ಆ ದೇಶದ ಯಾವುದೇ ಸ್ಥಾನದಲ್ಲಿರೋ ನಮ್ಗೆ ಗೊತ್ತು, ಇಬ್ರು ಮುಖ್ಯಮಂತ್ರಿಗಳನ್ನ, ಜಾರ್ಖಂಡ್ ಹಾಗೂ ಡೆಲ್ಲಿಯ ಮುಖ್ಯಮಂತ್ರಿಗಳನ್ನ ಯಾವುದೇ ಸಾಕ್ಷಿ ಇಲ್ಲದೆ, ನಮ್ಮನ್ನ ನಾವು ರುಜುವಾತು ಮಾಡ್ಕೊಳ್ಳೋಕ್ಕೂ ಅವಕಾಶವನ್ನ ಕೊಡದೆ ಒಂದಷ್ಟು ತಿಂಗಳು ಅದೊಂದು ಅಥವಾ ವರ್ಷ ಬಂಧನದಲ್ಲಿಡುವಂತ ಪ್ರಕ್ರಿಯೆ ಆಯ್ತು. ಅದಕ್ಕೆ ಕಾರಣ PMLA Act. ಇದನ್ನ ಪ್ರಯೋಗ ಮಾಡುವ ಉದ್ದೇಶದಿಂದ, ದುರುದ್ದೇಶದಿಂದ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ, 79 ವರ್ಷದ ಮಹಿಳೆ, ಒಬ್ಬ ವೃದ್ಧ ಮಹಿಳೆ, ದೇಶಕ್ಕಾಗಿ ತನ್ನ ಪ್ರಧಾನಿ ಸ್ಥಾನವನ್ನೇ ತ್ಯಾಗ ಮಾಡಿದಂತ ಒಬ್ಬ ಮಹಿಳೆಯನ್ನ ಜೈಲಿನಲ್ಲಿ ಇಡಬೇಕು, ಬಂಧನದಲ್ಲಿ ಇಡಬೇಕು, ಆಕೆಗೆ ಹಿಂಸೆ ಕೊಡಬೇಕು ಅನ್ನುವ ದುರುದ್ದೇಶವನ್ನ ಹೊಂದಿರುವಂತ ಈ ಕೇಂದ್ರ ಸರ್ಕಾರ ಅಥವಾ ವಿಶೇಷವಾಗಿ ಅಮಿತ್ ಶಾ, ಇದ್ರಲ್ಲಿ ನಾನು ನೇರ ನೇರ ಅಮಿತ್ ಶಾ ಅವರನ್ನ ಟಾರ್ಗೆಟ್ ಮಾಡ್ತೀನಿ. ಕಾರಣ, ಆ ವ್ಯಕ್ತಿಯನ್ನ ಅವರು ಮಾಡಿದ ಪಾಪಗಳಿಗಾಗಿ ಜೈಲಿನಲ್ಲಿಡುವಂತ, ಜೈಲಿಗೆ ಹೋಗುವಂತ ಪರಿಸ್ಥಿತಿ ಅವ್ರಿಗೆ ಬಂದಿತ್ತು. ನನ್ನನ್ನ ಜೈಲಿಗೆ ಕಳಿಸ್ಬಿದ್ರು, ನಾನು ಕಾಂಗ್ರೆಸ್ಸಿಗರನ್ನ ಜೈಲಿಗೆ ಕಳಿಸ್ಬೇಕು, ಅದು ಸರ್ವೋಚ್ಚ ನಾಯಕರನ್ನ ಜೈಲಿಗೆ ಕಳಿಸ್ಬೇಕು ಅನ್ನುವ ಉದ್ದೇಶವನ್ನ, ಮನಸ್ಥಿತಿಯನ್ನ ಅವರು ಇಟ್ಕೊಂಡಿದ್ದಾರೆ. ಅಂದ್ರೆ ನಾನು ಬಿಜೆಪಿ ನೇರವಾಗಿ ನೇರ ನೇರ ಹೇಳ್ತೀನಿ, ಅಮಿತ್ ಶಾ ಅಂತೂ ಕೇಳಿಸ್ಕೊಳ್ಳಲ್ಲ ಬಿಡಿ ಅಲ್ವಾ, ಬಿಜೆಪಿ ಕಾರ್ಯಕರ್ತರು ನಾನು ಹೇಳ್ತೀನಿ, ನಿಮ್ಮ ಸರ್ವೋಚ್ಚ ನಾಯಕರಾದ ಏನು ಅಮಿತ್ ಶಾ ಅವರ ಉದ್ದೇಶ ಇದೆಯಲ್ಲ, ಅದನ್ನ ನಾನು ಅಥವಾ ನನ್ನ ಸಾಕಷ್ಟು ಜನ ಬಿಜೆಪಿ ಕಾಂಗ್ರೆಸ್ನ ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರು, ಲಕ್ಷಾಂತರ ಜನ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ಗೆ ಮತ ಹಾಕಿದ, ನಿಮಗೆ ಎಷ್ಟು ಮತ ಹಾಕಿದ್ರು ಅಷ್ಟೇ ಮತವನ್ನ ಕಾಂಗ್ರೆಸ್ಗೂ ಹಾಕಿರುವಂತ ಕೋಟ್ಯಾಂತರ ಜನ ಕಾರ್ಯಕರ್ತರ ಅಥವಾ ಮತದಾರರ ಪರವಾಗಿ ಹೇಳ್ತಿದ್ದೀನಿ, ನಿಮ್ಮ ಉದ್ದೇಶವನ್ನ ಈಡೇರಿಸಕ್ ನಾವು ಬಿಡೋದಿಲ್ಲ.
ಸರ್, ಈಗ
ತಪ್ಪನ್ನ ಮಾಡದೇ ಇರೋ ವ್ಯಕ್ತಿ ನೀವು ಯಾವುದೋ ಒಂದು ಕಾರಣಕ್ಕೆ ಜೈಲಿಗೆ ಇಡಬೇಕು ಅನ್ನುವ ನಿಮ್ಮ ಉದ್ದೇಶ ಇದೆಯಲ್ಲ, ನಾವು ಆಗೋದಕ್ಕೆ ಬಿಡೋದಿಲ್ಲ.
ಸರ್, ಗೃಹಲಕ್ಷ್ಮಿ ಕುರಿತು ಸಾಕಷ್ಟು ಗೃಹಲಕ್ಷ್ಮಿ ಹಣ ಬರ್ತಿಲ್ಲ, ಸದನದಲ್ಲಿ 5,000 ಕೋಟಿ ಹಗರಣ ಆಗಿದೆ ಅನ್ನೋ ಕೂಡ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಾ?
ಹಗರಣ ಅನ್ನೋ ಪದವನ್ನ ಯಾರು ಬಳಸ್ತಿಲ್ಲ, ನೀವೇ ಬಳಸ್ತಾ ಇರೋದು. ದಯವಿಟ್ಟು ಕ್ಷಮಿಸಿ, ಅದು ಹಗರಣ ಅಲ್ಲ, ತಪ್ಪು ಮಾಹಿತಿ. ಒಬ್ಬ ವ್ಯಕ್ತಿ, ಸಚಿವ ಸ್ಥಾನದಲ್ಲಿರುವ ಒಬ್ಬ ವ್ಯಕ್ತಿ ಕ್ಷಮೆ ಕೇಳೋದು ಅನ್ನೋದು ಸಣ್ಣ ವಿಷಯ ಅಲ್ಲ. ಏನೋ ಅಪಚಾರ ಆಗಿದೆ, ತಪ್ಪು, ರಾಂಗ್ ಕ್ಯಾಲ್ಕುಲೇಷನ್ ಆಗಿದೆ, ತಪ್ಪು ಮಾಹಿತಿ ಬಂದಿದೆ, ಕ್ಷಮಿಸಿ, ಈ ತಪ್ಪನ್ನ ನಾವು ತಿದ್ಕೋತೀವಿ ಅನ್ನೋದಿದೆಯಲ್ಲ, ಸಣ್ಣ ವಿಷಯ ಖಂಡಿತ ಅಲ್ಲ. ಹೌದು, ಆಗಿದೆ, ಸಣ್ಣದೊಂದು ಅಪಚಾರ ಆಗಿದೆ, ಒಂದು ಅಂಕಿ ಅಂಶದಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿದೆ. ಇದನ್ನ ರಾಜಕೀಯಕ್ಕಾಗಿ ಬಳಸ್ಕೊಂಡು ದೊಡ್ಡದು ಮಾಡೋದಕ್ಕಿಂತ ಆ ಪರಿಹಾರ ಏನಿದೆ ಅನ್ನೋದು ನೋಡೋದು ಉತ್ತಮ. ಹಗರಣ ನಡೆದಿಲ್ಲ, ಸಣ್ಣದೊಂದು ಕ್ಯಾಲ್ಕುಲೇಷನ್ ಅಲ್ಲಿ ಮಾತ್ರ ತಪ್ಪಾಗಿರೋದು, ಅದು ಕಾಲಕ್ರಮೇಣ ಸರಿ ಹೋಗುತ್ತೆ. ನಾನೊಬ್ಬ ಗ್ಯಾರಂಟಿ ಸಮಿತಿಲಿ ಇದ್ದೀನಿ. ಗ್ಯಾರಂಟಿ ರಾಜಾಜಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅನ್ನೋದಿದೆ. ಆ ರೀತಿ ಸಾಕಷ್ಟು ಸಮಿತಿಗಳಿದೆ. ಆ ಸಮಿತಿಯಲ್ಲಿ ನಾನು ಇದ್ದೀನಿ. ನನ್ನ ಈ ಏನಿದೆ ಭಾಗ್ಯಗಳನ್ನ ತಗೊಳ್ತಿರುವಂತ ಫಲಾನುಭವಿಗಳಿಗೆ ನಾನು ಈ ಮೂಲಕ ಹೇಳೋದು ಒಂದೇನೆ, 2.5 ವರ್ಷ ರಾಜ್ಯ ಸರ್ಕಾರ ಕೊಟ್ಟಿದೆ, ಇನ್ನೂ 2 ವರ್ಷ 2.5 ವರ್ಷ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ನೀವು ಯಾರೂ ಚಿಂತೆ ಮಾಡಬೇಡಿ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನಾವು ಕೊಟ್ಟಂತ ಭರವಸೆಯನ್ನ, ನಾವು ಕೊಟ್ಟಂತ ಮಾತನ್ನ ಯಾವತ್ತೂ ಉಳಿಸ್ಕೋತೀವಿ. ಈ ಬಿಜೆಪಿಗರ ತರ ಮಾತನ್ನ ತಪ್ಪುವ ಜನ ನಾವಲ್ಲ. ನಂಬಿ ಇನ್ನುಳಿದಿರೋ 2 ವರ್ಷ ಗ್ಯಾರಂಟಿ ಕೊಡ್ತೀವಿ. ನಂತರ 28ಕ್ಕೆ ಚುನಾವಣೆ ಬಂದಾಗ ಮತ್ತೊಮ್ಮೆ ನಾವು ನಿಮ್ ಮುಂದೆ ಬರ್ತೀವಿ, ಮತ್ತೊಂದಷ್ಟು ಹೊಸ ಯೋಜನೆಗಳನ್ನು ತಗೊಂಡ್ಬರ್ತೀವಿ. ಆಗ ನೀವು ನಿರ್ಧಾರ ಮಾಡಿ. ಅಲ್ಲಿವರೆಗೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಈ ರೀತಿ ಆಗ ಅನ್ನಭಾಗ್ಯ ಅಥವಾ ಯುವ ನಿಧಿ, ಯಾವ ಯೋಜನೆಯೂ ನಿಲ್ಲಲ್ಲ. ಇದಕ್ಕೆ ಸಾಮಾನ್ಯ ಕಾರ್ಯಕರ್ತನಾದ ನನ್ನಂತ ಸಾಕಷ್ಟು ಜನವೇ ನೇರ ನೇರ ಕಾರಣ. ನಿಮಗೆ ನಾನು ಈ ಮೂಲಕ ಭರವಸೆ ಕೊಡ್ತೀನಿ.
ಸರ್, ಮುಂದಿನ ಲೈಕ್ ಅಪ್ಕಮಿಂಗ್ ಇಯರ್ಸ್ ಅಲ್ಲಿ ಸಿಎಂ ಯಾರಾಗಿರ್ತಾರೆ ಸರ್?
ಕಾಂಗ್ರೆಸ್ನವರಾಗಿರ್ತಾರೆ, ಕಾಂಗ್ರೆಸ್ನವರೇ ಮುಖ್ಯಮಂತ್ರಿ ಆಗಿರ್ತಾರೆ.
ಸರ್, ಕಾಂಗ್ರೆಸ್ ಅಲ್ಲಿ ಯಾರು, ಸಿದ್ದರಾಮಯ್ಯ ಅವರ?
ಅದು ಬೇಡ, ಅದು ನೋಡಿ ಅಪ್ರಸ್ತುತವಾದಂತ ಅಭಿಪ್ರಾಯ, ಅಪ್ರಸ್ತುತವಾದಂತ ಪ್ರಶ್ನೆ ಆಗತ್ತಿದು. ಯಾರಾಗ್ತಾರೆ? ಸಿದ್ದರಾಮಯ್ಯನವರ ಉಪಮುಖ್ಯಮಂತ್ರಿ DK Shivakumar ಅವರಿದ್ದಾರೆ, ಅವರು ಮುಖ್ಯಮಂತ್ರಿನೇ ರೀ, ಉಪ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರು ಮುಖ್ಯಮಂತ್ರಿ. ಒಂದು ಪದ ಹೆಚ್ಚು ಕಡಿಮೆ ಸೇರ್ಕೊಂಡ್ರೆ ಖುಷಿ ಪಡಬೇಕಾಗಿರೋ ವಿಷಯ ಅಲ್ವಾ? DK Shivakumar ಅವರ ಹೆಸರಿನಲ್ಲಿ ಒಂದು ಎಕ್ಸ್ಟ್ರಾ ಪದ ಇದೆಯಲ್ಲ, ಉಪ ಮುಖ್ಯಮಂತ್ರಿ. ಕಾಂಗ್ರೆಸ್ನವರೇ ಸರ್. ಇದ್ರಲ್ಲಿ ಯಾಕ ಚಿಂತೆ ಮಾಡುವಂತದ್ದೇನಿದೆ, ತಲೆ ಕೆಡಿಸ್ಕೊಳ್ಳುವಂಥದ್ದೇನಿದೆ? ರಾಜ್ಯದ ಜನಕ್ಕೆ ನಾನು ಕೇಳೋದಷ್ಟೇ, ನಿಮ್ಗೇನ ನಿಮ್ಮ ಜೀವನದಲ್ಲಿ ಈ ಒಂದು ಪದ ಏನಿದೆಯಲ್ಲ ಏನಾದ್ರು ಸಮಸ್ಯೆ ಮಾಡ್ತಿದ್ಯಾ? ನಿಮ್ಮ ಜೀವನದಲ್ಲಿ ಏನಿದೆ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಏನಾದ್ರೂ ಬದಲಾವಣೆ ಆಗಿದ್ಯಾ? ಏನೂ ಇಲ್ಲ. ನಿಮ್ ಜೀವನ ನಡೀತಿದೆ, ನಮ್ ಜೀವನ ನಡೀತಿದೆ. ಮಾಧ್ಯಮಗಳು ಪಾಪ ಅವ್ರ ಹೊಟ್ಟೆ ಪಾಡಿಗೆ ಅವ್ರು ಮಾಡ್ಲೇಬೇಕು. ಯಾರು CM, ಯಾರು CM, TRP ಬೇಕು ಸರ್. TRP ಇದ್ರೆ ತಾನೆ ಅವರು ಬದುಕೋಕಾಗೋದು. ಅದಕ್ಕಾಗಿ ಏನೇನೋ ವಿಷಯಗಳನ್ನ ತರ್ತಿದ್ದಾರೆ. ರಾಜ್ಯದ ಜನರಿಗೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವ ಗೊಂದಲ ಬೇಡ. ಇನ್ನೂ 2.5 ವರ್ಷ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸುಭದ್ರವಾಗಿದೆ. ಜನ ಚಿಂತೆ ಮಾಡಬೇಡಿ.